ಮಾತಾಡೀಗ. ಪೊಲೀಸ್ ಆದ್ರೆ ಎದ್ರಕೊಂಡ್ಬಿಡ್ಬೇಕಾ? ಹಾಂ, ಮಾತಾಡು. ಹೊಡ್ಯಕ್ಕೆ ಬರ್ತೀಯಲ್ಲ, ಹೊಡಿ ಈಗ. ಈಗ ಹೊಡಿ, ಹೊಡೀರ. ಅದೆಷ್ಟು ಹೊಡಿತೀರಿ? ಏನು ಹೊಡಿತೀರಲ್ಲ ನೀವು, ರೌಡಿಸಮ್ ಮಾಡ್ತೀರಾ? ನಾವೇನಂದ್ವಿ? ಗಾಡಿ ಬಂತೆ ತೆಗಿ ಅಂದ್ವಿ. ಹೊಡಿಯಕ್ಕೆ ಬರ್ತೀಯಾ? ಬಾ, ಇವಾಗ ಹೊಡಿ, ಇವಾಗ ಮಾಡು. ಅದೆಷ್ಟು ಹೊಡಿತೀವಿ ಹೊಡಿಯ ನೋಡೋಣ. ನೋಡ್ರಿ, ಏ ಪೊಲೀಸ್ ಆದರೆ ನಿಮಗೆ, ನಮಗಲ್ಲ. ನಾವೇನಂದ್ವಿ? ಅಲ್ಲಿ ಗಾಡಿ ಸೈಡಿಗೆ ಐತೆ, ತೆಗೀರಿ ಅಂತ ಅಂದು. ಎಷ್ಟು ಮಾತಾಡ್ತೀರಿ ನೀವು? ಹೊಡಿತೀಯಾ? ಹೊಡಿತೀಯ ನನಗೆ? ಮುಟ್ಟ ನೋಡೋಣ ಈಗ. ಮುಟ್ಟ ಈಗ, ಮುಟ್ಟು. ಬಾ ಬಾ ಈಗ. ನಾಲ್ಕೈದು ಗಾಡಿ ಬರ್ತವೆ, ಸ್ವಲ್ಪ ಹಿಂದಕ್ಕೆ ತಗೊಳ್ರಿ ಸರ್ ಅಂತ ಅಂದರೆ ನೀವು ನನಗೆ ಹೊಡ್ಯಕ್ಕೆ ಬರ್ತೀರಾ?
ತೆಗಿಯಲ್ಲ ಅಂದೆ ನಾನು?
ಹಾಂ.
ತೆಗಿಯಲ್ಲ ಅಂದ್ಯಾ?
ತೆಗಿಯಲ್ಲ ಅಂದಿಲ್ಲ ಮತ್ತೆ?
ತೆಗಿಯಲ್ಲ ಅಂದ್ಯಾ?
ಹಾಂ, ಯಾಕೆ ಹೊಡೆದಿದ್ದು ನನಗೆ? ಹೊಡೆದಿದ್ದು ಯಾಕೆ? ಹೊಡೆದಿದ್ದು ಯಾಕೆ ನೀವು?
ತೆಗಿಯಲ್ಲ ಅಂದ್ನಾ?
ಹೊಡೆದಿದ್ದು ಯಾಕೆ ನೀವು? ಹೊಡೆದಿದ್ದು ಯಾಕೆ?
ನಾನು ಶಾಟ ಕಿತ್ಕೋ.
ಹ್ಞೂ.
ವಿಡಿಯೋ ಮಾಡಿ ನಾನು ಶಾಟ ಕಿತ್ಕೋ.
ಶಾಟ ಗೀಟ ಏನು ಬೇಡ, ಮುಟ್ರಿ. ಮುಟ್ಟು ಬಾರ. ಸೂಳ ಮಗನ ಅಂತೀಯ ನನ್ನ ಮಗನೇ. ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ ನಾನು. ಬಾ ಬಾ ಬಾ. ಏ ಬರ್ರಿ, ಅದೆಷ್ಟು ಜನ ಬರ್ತೀರಿ ಬರ್ರಿ. ಅದೆಷ್ಟು ಜನ ಬರ್ತೀರಿ ಬರ್ರಿ.